Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೋಡಿ, ವೇಸ್ಟ್ ಅಂತ ಬಿಸಾಕುವ ಈ ಪ್ಲಾಸ್ಟಿಕ್ ಡಬ್ಬಿಯನ್ನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾವೆಲ್ಲ ಏನು ಮಾಡಿಬಿಡ್ತೀವಿ, ಈ ರೀತಿ ಬಾಕ್ಸ್ಗಳನ್ನು ಖಾಲಿ ಆದ ತಕ್ಷಣ ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ. ಈಗಂತೂ ಈ ರೀತಿ ಪ್ಲಾಸ್ಟಿಕ್ ಬಾಟಲ್ಗಳನ್ನು, ಈ ರೀತಿ ಪ್ಲಾಸ್ಟಿಕ್ ಡಬ್ಬಿಗಳನ್ನು ಬಳಸೋದನ್ನೇ ಕೂಡ ನಿಲ್ಲಿಸ್ಬಿಟ್ಟಿದ್ದೀವಿ, ಏಕೆಂದರೆ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳಿ. ಬಟ್ ಇವುಗಳನ್ನು ಬಿಸಾಕೋ ಬದಲು ಬೇರೆ ರೀತಿಯ ನಾವು ಯೂಸ್ ಮಾಡ್ಕೋಬಹುದು. ಅದನ್ನು ಹೇಗೆ ಅನ್ನೋದನ್ನು ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಫಸ್ಟ್ ನೀವೇನು ಮಾಡಬೇಕು, ಒಂದು ಮೇಣದ ಬತ್ತಿನ ನೀವು ಈ ರೀತಿ ಹಚ್ಕೊಳ್ಳಿ. ನೋಡಿ, ಈ ರೀತಿ ಹಚ್ಕೊಂಡ ನಂತರ ನಿಮಗೆ ಕ್ರಾಫ್ಟಿಗೆ ಅಂತ ಹೇಳಿನೇ ಒಂದು ಚಾಕುನ ಇಟ್ಕೊಳ್ಳಿ. ದಯವಿಟ್ಟು ಅಡುಗೆ ಮನೆಯ ಚಾಕುನ ನೀವು ಬಳಸಲಿಕ್ಕೆ ಹೋಗಲೇಬೇಡಿ. ನೀವು ಈ ರೀತಿ ಕ್ರಾಫ್ಟ್ಗಳಿಗೆ ಈ ರೀತಿ ಏನಾದರೂ ಮಾಡಲಿಕ್ಕೆ ಅಂತಲೇ ನೀವು ಒಂದು ಸಪ್ರೇಟ್ ಆದಂತಹ ಚಾಕುನ ಇಟ್ಕೊಳ್ಬೇಕಾಗತ್ತೆ. ನೋಡಿ, ನಾನೀಗ ಈ ರೀತಿ ಕ್ರಾಫ್ಟ್ಗಳನ್ನು ಮಾಡಲಿಕ್ಕೆ ಅಂತ ಹೇಳಿ ನನಗೆ ವಿಡಿಯೋಗೆ ಅಂತಲೇ ನಾನು ಒಂದು ಚಾಕುನ ಮೀಸಲಿಟ್ಬಿಟ್ಟಿದ್ದೀನಿ. ಇದನ್ನು ನಾನು ಅಡುಗೆ ಮನೆಯಲ್ಲಿ ಬಳಸೋಲ್ಲ. ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ಬಳಸಿರೋದನ್ನು ಅಡುಗೆ ಮನೆಗೆ ಬಳಸಬೇಡಿ. ನೋಡಿ, ಫಸ್ಟ್ ನೀವು ಚಾಕುನ ಬಿಸಿ ಮಾಡಿಕೊಂಡು ನಾನೇನು ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ನೀವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಫಸ್ಟ್ ನೀವೇನು ಮಾಡಬೇಕು, ಹಾಗೆ ಕಟ್ ಮಾಡ್ಕೊಳಕ್ಕೆ ಹೋದರೆ ಬರೋದಿಲ್ಲ ಅಲ್ವಾ? ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಈ ಚಾಕುನ ಬಿಸಿ ಮಾಡಿಕೊಂಡು ನಂತರ ಈ ಪ್ಲಾಸ್ಟಿಕ್ ಡಬ್ಬಿನ ಕಟ್ ಮಾಡ್ಕೊಳ್ತೀನಿ. ಚಾಕುನ ನಾವು ಬಿಸಿ ಮಾಡ್ಕೊಂಡ ನಂತರ ಈಸಿಯಾಗಿ ನಮಗೆ ಈ ಡಬ್ಬಿನ ಕಟ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ನೀವು ಕತ್ರಿಯಿಂದ ಬೇಕಾದರೂ ಕಟ್ ಮಾಡ್ಕೊಳ್ಬಹುದು. ಫಸ್ಟು ನೀವು ಸ್ವಲ್ಪ ಒಂದು ಚಾಕುವಿಂದ ಸ್ವಲ್ಪವೇ ಸ್ವಲ್ಪ ನೀವು ಕಟ್ ಮಾಡಿಕೊಂಡು ನಂತರ ನೀವು ಕತ್ರಿಯಿಂದ ಕೂಡ ಕಟ್ ಮಾಡ್ಕೊಳ್ಬಹುದು. ನೋಡಿ, ನಾನು ಈಗ ತೋರಿಸ್ತಾ ಇದ್ದೇನಲ್ಲ, ಇಲ್ಲೇನು ಕಾಣಿಸ್ತಿದೆಯಲ್ಲ ಒಂದು ರಿಂಗ್ ಥರ, ಈ ಫಸ್ಟ್ ರಿಂಗಿಗೆ ನಾನು ಇಲ್ಲಿ ಈಗ ಕಟ್ ಮಾಡ್ಕೊಳ್ತೀನಿ. ಈ ರಿಂಗ್ ಇದೆಯಲ್ಲ, ಈ ನಾವೇನು ಕ್ಲೋಸ್ ಮಾಡಲಿಕ್ಕೆ ಅಂತ ರೆಡ್ ಕಲರ್ ಕ್ಯಾಪ್ ಇದೆಯಲ್ಲ, ಅದರ ಫಸ್ಟ್ ರಿಂಗಿಗೆ ನಾನಿಲ್ಲಿ ಚಾಕುನ ಬಿಸಿ ಮಾಡಿಕೊಂಡು ನೋಡಿ, ಈ ರೀತಿ ಚಾಕುನ ಬಿಸಿ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಕಟ್ ಆಗಿಬಿಡುತ್ತೆ. ಹೀಗೆ ನಾನು ನೋಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಈಸಿಯಾಗಿ ನಮಗೆ ಹೀಗೆ ಕಟ್ ಮಾಡಲಿಕ್ಕೆ ಆಯಿತು ಅಂತ ಹೇಳಿ.
ಖಾಲಿಯಾಗಿರುವಂತಹ ಈ ಪ್ಲಾಸ್ಟಿಕ್ ಡಬ್ಬಿಗಳನ್ನು ನಾವೇನು ಮಾಡ್ತೀವಿ, ಇದೇನಕ್ಕೂ ಯೂಸ್ ಆಗಲ್ಲ ಅಂತ ಹೇಳಿ ಬಿಸಾಕ್ಬಿಡ್ತೀವಿ. ಬಟ್ ಯೂಸ್ ಆಗದೆ ಇರುವಂತಹ ವಸ್ತುಗಳನ್ನು ತೊಗೊಂಡ್ಬಿಟ್ಟು ಯೂಸ್ ಹೇಗೆ ಮಾಡಬಹುದು ಅನ್ನೋದನ್ನು ನಾವು ವಿಡಿಯೋದಲ್ಲಿ ತುಂಬಾ ತೋರಿಸಿದ್ದೀವಿ. ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಬೆಸ್ಟ್ ಔಟ್ ಆಫ್ ವೇಸ್ಟನ್ನು ಲೀಸ್ಟಲ್ಲಿ ನೀವು ನೋಡಬಹುದು. ಅದರಲ್ಲಿ ನಿಮಗೆ ಸಿಕ್ಕಾಪಟ್ಟೆನೇ ವೆರೈಟಿ ವಿಡಿಯೋಸ್ಗಳು ಸಿಗುತ್ತೆ.
ನೀವು ನೋಡ್ತಿರ್ಬೋದು, ಇವಾಗ ನಾನು ಆಲ್ರೆಡಿ ಡಬ್ಬವನ್ನು ನೋಡಿ ಈ ರೀತಿ ಚಾಕುನ ಬಿಸಿ ಮಾಡಿಕೊಂಡು ನೋಡಿ ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಪೂರ್ತಿ ನಾನು ಡಬ್ಬವನ್ನು ಹೀಗೀಗ ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಳ್ಬೇಕು ಫಸ್ಟು. ಬಟ್ ನಿಧಾನಕ್ಕೆ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡುವಾಗ ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಮಗೆ 2 ಪೀಸು ಸಿಗುತ್ತು ಅಲ್ವಾ. ಈಗ ನೋಡಿ, ಡಬ್ಬಿಯ ಕೆಳಗಡೆ ಭಾಗ ಹಾಗೆ ಡಬ್ಬಿಯ ಮೇಲ್ಗಡೆ ಭಾಗ, ಈ ರೀತಿ 2 ಭಾಗ ಈಗ ಸಿಕ್ತಲ್ವಾ. ನಂತರ ಆ ಡಬ್ಬಿಯ ಕ್ಯಾಪನ್ನು ನೀವು ತೆಗೆದುಬಿಟ್ಟು, ಆ ಡಬ್ಬಿಯ ಕ್ಯಾಪನ್ನು ತೆಗೆದುಬಿಡಿ. ನಂತರ ಆ ಡಬ್ಬಿ ಕ್ಯಾಪಿನ ಸೈಜು ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳಿ. ಫಸ್ಟು ನೋಡಿ, ಈ ರೀತಿ ಇಟ್ಟುಬಿಟ್ಟು ಅದರ ಮೇಲ್ಗಡೆ ಒಂದು ಸ್ಕೆಚ್ ಪೆನ್ನಿನೋ ಅಥವಾ ಒಂದು ಮಾರ್ಕರ್ ಪೆನ್ನಿನಿಂದನೋ ಸಹಾಯದಿಂದ ನೀವು ಅದನ್ನು ಒಂದು ಸರ್ಕಲನ್ನು ಹಾಕಬೇಕು. ಅದೇನು ಶೇಪ್ ಇದೆಯಲ್ಲ ಅಲ್ಲಿ ಇದ್ರ ಒಳಗಡೆ ಹಾಕಲಿಕ್ಕೆ ನೀವು ಪೂರ್ತಿ ನೀಟಾಗಿ ಇದನ್ನು ಒಂದು ಲೈನು ಬರ್ಕೊಳ್ಳಿ. ನಂತರ ಆ ಲೈನ್ ಏನು ಬರ್ಕೊಂಡಿದ್ವೋ ಅದರ ಮೇಲೆ ನಾವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಫಸ್ಟ್ ನೀವೇನು ಮಾಡಬೇಕು, ಆ ಡಬ್ಬಿನ ಹೀಗೆ ಉಲ್ಟಾ ಇಟ್ಕೊಂಡ್ಬಿಟ್ಟು ಅದರ ಒಳಗಡೆ ನಾನೇನು ಮಾಡ್ತೀನಿ ನೋಡಿ, ಹೀಗೆ ಈ ರೀತಿ ಸರ್ಕಲನ್ನು ಹಾಕ್ಕೊಂಡಿದ್ದೀನಿ. ನೀವು ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡಿ, ನಾವೀಗ ಬರ್ಕೊಂಡಿರೋದು ನಿಮಗೆ ಕಾಣಿಸ್ತಾ ಇದೆ ಅಲ್ವಾ. ಇದನ್ನು ನಾವು ಮತ್ತೆ ಚಾಕುನ ಬಿಸಿ ಮಾಡ್ಕೊಂಡ್ಬಿಟ್ಟು ಮತ್ತೆ ನಾವು ಇದನ್ನು ನೀಟಾಗಿ ಹೀಗೆ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಿರ್ಬೋದು, ಹೀಗೆ ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಈ ಪೂರ್ತಿ ನಾನು ಕಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಲ್ಲದೆ ನೀವು ನಮ್ಮ ಚಾನಲ್ನಲ್ಲಿ ಇನ್ನು ಯಾವ ರೀತಿ ವಿಡಿಯೋನ ನಿರೀಕ್ಷಿಸುತ್ತಿದ್ದೀರಾ ಅಂತ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಬಹುದು. ಆ ವಿಡಿಯೋಗಳನ್ನು ಮಾಡಿ ನಾವು ತೋರಿಸುವ ಪ್ರಯತ್ನವನ್ನು ಮಾಡ್ತೀವಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಾವೇನು ಫಸ್ಟು ನೀವು ಕಟ್ ಮಾಡ್ಕೊಂಡಿದ್ರಲ್ಲ ಕ್ಯಾಪ್ ಹಾಕುವಂತಹ ಈ ಮುಂದ್ಗಡೆ ಭಾಗವನ್ನು, ಅದನ್ನು ನೋಡಿ ನಾನು ಇದ್ರ ಒಳಗಡೆ ಈಗ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಕಟ್ ಮಾಡ್ಕೊಂಡವಾಗ ನಿಮಗೆ ಈಸಿಯಾಗಿ ಇದ್ರ ಒಳಗಡೆ ಇದು ಹೋಗುತ್ತೆ. ನೀವು ನೋಡ್ತಿರ್ಬೋದು, ಇವಾಗ ಹೀಗೆ ಹೋಗಿದೆ. ನಂತರ ನೋಡಿ, ಈ ಕ್ಯಾಪನ್ನು ಹೀಗೆ ಒಳಗಡೆಯಿಂದ ಕ್ಲೋಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಹೀಗೆ ನೀವು ಇದನ್ನು ಕ್ಲೋಸ್ ಮಾಡ್ಕೊಳ್ಬೇಕಾಗತ್ತೆ. ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ನೋಡಬಹುದು. ನೋಡಿ, ಇದನ್ನು ನೀವು ಮೇಲ್ಗಡೆ ನೀವು ಗಿಫ್ಟ್ ರ್ಯಾಪರ್ನ ತೊಗೊಂಡ್ಬಿಟ್ಟು ಕೂಡ ನೀವು ಇದನ್ನು ನೀಟಾಗಿ ಕವರ್ ಮಾಡ್ಕೋಬಹುದು ಅಥವಾ ಪೇಂಟ್ ಆದರೂ ಮಾಡ್ಕೋಬಹುದು. ನಾನಿಲ್ಲಿ ಪೇಂಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ವಾವ್ ಅಂತ ನೀವು ಖಂಡಿತವಾಗ್ಲೂ ಹೇಳ್ತೀರಾ. ನೋಡಿ, ಫಸ್ಟ್ ನಾನೇನು ಮಾಡ್ತಾಯಿದ್ದೀನಿ, ಈಗ ಪೇಂಟನ್ನು ಪೂರ್ತಿ ಬಾಕ್ಸಿಗೆ ಹೀಗೆ ಪೇಂಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಪೂರ್ತಿಯಾಗಿ ಬಾಕ್ಸಿಗೆ ನೀವೇನು ಮಾಡಬೇಕು, ಫುಲ್ ಪೇಂಟ್ ಮಾಡಿ. ನೀವು ಬೇಕಿದ್ದರೆ 2 ಕಲರಲ್ಲಿ ಪೇಂಟ್ ಮಾಡ್ಬೋದು. ನೋಡಿ, ಅಲ್ಲಿ ಹೇಗಿದ್ದರೂ ಅಲ್ಲಿ ರಿಂಗ್ ರಿಂಗ್ ಥರ ಇದೆಯಲ್ವಾ, ಸೊ ಒಂದು ರಿಂಗಿಗೆ ಒಂದು ಕಲರು, ಇನ್ನೊಂದು ರಿಂಗಿಗೆ ಇನ್ನೊಂದು ಕಲರು ಥರ ನೀವು ಆ ಡಬ್ಬಿನ ಪೂರ್ತಿಯಾಗಿ ಪೇಂಟ್ ಮಾಡ್ಕೋಬಹುದು. ನಾನಿಲ್ಲಿ ಸಿಂಗಲ್ ಕಲರನ್ನು ಬಳಸ್ತಾ ಇದ್ದೀನಿ. ಪೂರ್ತಿ ಒಂದೇ ಕಲರನ್ನೇ ಬ್ಲೂ ಕಲರಲ್ಲಿ ನಾನು ಇದನ್ನು ಪೇಂಟ್ ಮಾಡ್ಕೊಳ್ತಾ ಇದ್ದೀನಿ.
ಫುಲ್ ಬಾಕ್ಸಿಗೆ ನಾನು ಪೇಂಟ್ ಮಾಡೋದನ್ನು ತೋರಿಸಿದ್ರೆ ಪೂರ್ತಿ ಲೆಂತಿ ವಿಡಿಯೋ ಆಗುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ನೀವು ನೋಡಿದ್ರಲ್ಲ ಇವಾಗ ಫುಲ್ ನೀಟಾಗಿ ಈ ರೀತಿ ಪೂರ್ತಿ ಡಬ್ಬಿಯನ್ನು ಕೂಡ ನಾನು ಪೇಂಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ಪೂರ್ತಿ ಡಬ್ಬಿಯನ್ನು ಕೂಡ ನಾವೀಗ ಪೇಂಟ್ ಮಾಡಬೇಕು. ನೋಡಿ, ನಾನು ಪೂರ್ತಿಯಾಗಿ ಡಬ್ಬಿನ ಈಗ ಇದನ್ನು ಪೇಂಟ್ ಮಾಡ್ಕೊಂಡು ಬಂದಿದ್ದೀನಿ.
ನೋಡಿ, ಈ ಬ್ಲೂ ಪೇಂಟು ಡ್ರೈ ಆದಮೇಲೆ ಫುಲ್ ಡ್ರೈ ಆಗಲಿಕ್ಕೆ ಇದನ್ನು ಹಾಗೆ ಬಿಟ್ಬಿಡಿ. 1 ಅವರಲ್ಲೆಲ್ಲ ಪೂರ್ತಿ ಡ್ರೈ ಆಗಿಬಿಡುತ್ತೆ. ಇದು ಡ್ರೈ ಆದಮೇಲೆ ನಿಮಗೆ ಬೇಕಾದ ಡಿಸೈನಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ನೀವು ಇದ್ರ ಮೇಲ್ಗಡೆ ಮತ್ತೆ ನೀವು ಡಿಸೈನನ್ನು ಮಾಡ್ಕೋಬಹುದು, ಅಥವಾ ನೀವು ಹಾಗೆ ಕೂಡ ಇದನ್ನು ಬಳಸಬಹುದು. ಇದೇ ರೀತಿ ಜಸ್ಟ್ ಬ್ಲೂ ಪೇಂಟ್ ಇದಿಷ್ಟನ್ನೇ ಮಾಡಿಕೊಂಡು ನೀವು ಬಳಸಬಹುದು. ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಆ ಬ್ಲೂ ಪೇಂಟ್ ಆದಮೇಲೆ ಅದರ ಮೇಲೆ ನಾನು ಮತ್ತೆ ವರ್ಲಿ ಆರ್ಟನ್ನು ಮಾಡ್ತಾಯಿದ್ದೀನಿ. ನಿಮಗೆ ಬೇಕಾದ ರೀತಿಯಲ್ಲಿ ನೀವು ಡಿಸೈನ್ ಮಾಡ್ಕೋಬಹುದು, ರಂಗೋಲಿನ ಬಿಡಿಸ್ಕೋಬಹುದು, ಅಥವಾ ಬೇರೆ ಬೇರೆ ರೀತಿಯ ಫ್ಲವರ್ ಡಿಸೈನನ್ನು ಕೂಡ ನೀವು ಮಾಡ್ಕೋಬಹುದು. ತುಂಬ ಅಟ್ರ್ಯಾಕ್ಟಿವ್ ಆಗಿ ಕಾಣಿಸುತ್ತೆ. ನೋಡಿ, ಇದನ್ನು ಹಾಗೆ ನಾವು ಬ್ಲೂ ಕಲರ್ ಪೇಂಟ್ ಹಾಕಿಬಿಟ್ಟು ನಾವು ಹಾಗೆ ಬಳಸಿದರೆ ಅಷ್ಟು ಅಟ್ರ್ಯಾಕ್ಟಿವ್ ಆಗಿ ಕಾಣಿಸ್ತಿರ್ಲಿಲ್ಲ. ಬಟ್ ಈ ರೀತಿ ನಾವು ಡಿಸೈನ್ ಮಾಡಿಕೊಂಡ್ರೆ ಇನ್ನೂ ಕೂಡ ಲುಕ್ಕು ಜಾಸ್ತಿ ಆಗುತ್ತೆ ಅಂತ ಹೇಳಬಹುದು. ನೋಡಿ, ಇಲ್ಲಿ ನಾನು ಈ ಥರ ಲೈನ್ ಲೈನ್ ಇದೆಯಲ್ಲ, ಅಲ್ಲಿ ಮಿಡಲ್ನಲ್ಲಿ ನಾನೇನು ಮಾಡ್ತಾ ಇದ್ದೀನಿ, ಈ ರೀತಿ ಡಿಸೈನನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ತುಂಬಾ ಸಿಂಪಲ್ ಡಿಸೈನು ನೀವು ಆರಾಮಾಗಿ ಮಾಡ್ಕೋಬಹುದು. ಇದರಲ್ಲಿ ಏನೂ ನಿಮಗೆ ಕಷ್ಟ ಇಲ್ಲ. ಇದೇ ರೀತಿಯೇ ಫುಲ್ ರೌಂಡ್ ಪೂರ್ತಿ ಆ ಡಬ್ಬಿಯ ಪೂರ್ತಿ ರೌಂಡ್ಗೆ ನಾನು ಇದೇ ರೀತಿಯೇ ಡಿಸೈನನ್ನು ಮಾಡ್ಕೊಂಡು ಬರ್ತೀನಿ. ಈ ಡಿಸೈನನ್ನು ನೀವು ವೈಟ್ ಅಥವಾ ಬ್ಲ್ಯಾಕ್ ಕಲರಲ್ಲೇ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದೇ ನೀವು ಬೇರೆ ಕಲರಲ್ಲಿ ನೀವು ಉಪಯೋಗಿಸ್ಬಿಟ್ಟು ಮಾಡಿದರೆ ಅಷ್ಟಾಗಿ ಅದು ಲುಕ್ ಕೊಡೋದಿಲ್ಲ. ವೈಟ್ ಅಥವಾ ಬ್ಲ್ಯಾಕ್ ಕಲರಲ್ಲೇ ಮಾಡಿದರೆ ನೀವು ತುಂಬ ಅಟ್ರ್ಯಾಕ್ಟಿವ್ ಆಗಿ ಇರುತ್ತೆ. ನಾನಿಲ್ಲಿ ವೈಟ್ ಕಲರನ್ನು ಯೂಸ್ ಮಾಡಿದ್ದೀನಿ. ವೈಟ್ ಕಲರ್ ಪೇಂಟನ್ನು ನಾನು ಯೂಸ್ ಮಾಡಿದ್ದೀನಿ. ನೀವು ವೈಟ್ ಕಲರ್ ಮಾರ್ಕರ್ ಪೆನ್ ಕೂಡ ಬಳಸಿಬಿಟ್ಟು ನೀವು ಈ ರೀತಿ ಡಿಸೈನನ್ನು ಮಾಡ್ಕೋಬಹುದು. ಮಾರ್ಕರ್ ಪೆನ್ಗಳನ್ನು ಬಳಸಿದವಾಗ ನೀವು ಇನ್ನೂ ತೆಳುವಾಗಿ ಇನ್ನೂ ನೀಟಾಗಿ ಚೆನ್ನಾಗಿ ಕೂಡ ಮಾಡ್ಕೋಬಹುದು. ಒಂದ್ಸತಿ ಟ್ರೈ ಮಾಡಿ ನೋಡಿ. ಬೇಡ ಅಂತ ಬಿಸಾಕುವ ಈ ರೀತಿ ಡಬ್ಬಗಳನ್ನು ಉಪಯೋಗ ಮಾಡ್ಕೋಬಹುದು. ನೀವು ಬಿಸಾಕ್ದೇನೆ ಈ ರೀತಿ ಡಬ್ಬಗಳನ್ನು ನಾವು ನೋಡಿ ಹೇಗೆಲ್ಲ ಯೂಸ್ ಮಾಡ್ಕೋಬಹುದು ಅಂತ ತಿಳ್ಕೊಂಡ್ರಿ ಅಲ್ವಾ. ನೋಡಿ, ಈ ರೀತಿ ನಾನು ಫುಲ್ ರೌಂಡಾಗೆ ನಾನು ಡಿಸೈನ್ ಮಾಡ್ಕೊಂಡು ಬಂದಮೇಲೆ ನೆಕ್ಸ್ಟ್ ಮೇಲ್ಗಡೆ ನೋಡಿ ಹೀಗೆ ಎಲ್ಲ ಕಡೆ ಕೂಡ ಈ ರೀತಿ ನಾನು ಡಾಟ್ಸನ್ನು ಇಡ್ತಾ ಇದ್ದೀನಿ. ಈಗ ನೋಡಿ, ಫುಲ್ ಪೂರ್ತಿ ರೌಂಡಕ್ಕೆ ನಾನು ಡಾಟ್ಸನ್ನು ಇಟ್ಕೊಂಡು ಬಂದಿದ್ದೀನಿ. ನಂತರ ಇದಕ್ಕೆ ಕಾಲನ್ನು ನಾವು ಮಾಡೋಣ. ನೋಡಿ, ಈ ರೀತಿ ಇದು ಕೈ ಆತಲ್ವ, ಈಗ ಕಾಲನ್ನು ಹೀಗೆ ಮಾಡಬೇಕು. ನೋಡಿ, ಈ ರೀತಿ ತುಂಬಾ ಈಸಿ, ನೋಡಲಿಕ್ಕೆ ಸಖತ್ತಾಗಿ ಕಾಣಿಸುತ್ತೆ. ಸ್ವಲ್ಪ ಹಳೆ ಕಾಲದ ಸ್ಟೈಲನ್ನು ಕೂಡ ನೀವು ಇದರಲ್ಲಿ ಕೊಡಬಹುದು, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ ಅಂತಲೇ ಹೇಳಬಹುದು. ಈ ರೀತಿ ಡಿಸೈನೆಲ್ಲ ಮನೆಗೆ ಒಂದು ರೀತಿ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ. ಈಗಂತೂ ಈ ರೀತಿ ಡಿಸೈನನ್ನೇ ಫ್ಯಾಷನ್ ಆಗಿಬಿಟ್ಟಿದೆ. ಮನೆಯ ಡೋರಿಗಷ್ಟೇ ಅಲ್ಲ, ವಾಲಿಗೂ ಕೂಡ ಈ ರೀತಿ ಡಿಸೈನಲ್ಲೇ ಮಾಡ್ತಾ ಇದ್ದಾರೆ, ಅಷ್ಟು ಚೆನ್ನಾಗಾಗುತ್ತೆ. ನೋಡಿ, ಈ ರೀತಿ ಕಾಲನ್ನು ನೀವು ಪೂರ್ತಿ ಡಬ್ಬದಲ್ಲಿ ನೀವು ಇದೇ ರೀತಿಯೇ ಮಾಡ್ಕೊಂಡು ಬನ್ನಿ. ನಂತರ ನೋಡಿ, ನಾನೀಗ ಡಬ್ಬದಲ್ಲಿ ಕೆಳಗಡೆ ಒಂದು ಲೈನ್ ಇದೆಯಲ್ಲ, ಆ ಲೈನಲ್ಲಿ ಪೇಂಟನ್ನು ಮಾಡ್ತಾಯಿದ್ದೀನಿ. ಪೂರ್ತಿ ಡಬ್ಬಕ್ಕೆ ಫುಲ್ ರೌಂಡಕ್ಕೆ ನೀವು ಈ ರೀತಿ ಪೇಂಟನ್ನು ಮಾಡ್ಕೋಬಹುದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಮೇಲ್ಗಡೆ ಹಾಗೆ ಕೆಳಗಡೆ ಎರಡಕ್ಕೂ ನಾನು ಈ ರೀತಿ ಒಂದು ಲೈನು ಪೂರ್ತಿಯಾಗಿ ಪೇಂಟನ್ನು ಮಾಡ್ಕೊಂಡಿದ್ದೀನಿ. ನಂತರ ಚಿಕ್ಕದಾಗಿ ನೋಡಿ, ಹೀಗೆ ಚಿಕ್ಕ ಚಿಕ್ಕದಾಗಿ ಈ ರೀತಿ ಡಿಸೈನನ್ನು ಮಾಡ್ಕೋಬೇಕಾಗತ್ತೆ. ಈ ರೀತಿ ವಿ ವಿ ಶೇಪಲ್ಲಿ ನೀವು ಇದನ್ನು ಡಿಸೈನ್ ಮಾಡಿಕೊಂಡು ಮಿಡಲ್ನಲ್ಲಿ ಒಂದು ಡಾಟನ್ನು ಇಡ್ತಾ ಇದ್ದೀನಿ. ನೋಡಿ, ಪೂರ್ತಿ ಡಬ್ಬಿಗೆ ನಾನು ಇದೇ ರೀತಿಯೇ ಡಿಸೈನನ್ನು ಮಾಡಿಕೊಂಡು ಮೇಲೆ ಹಾಗೆ ಕೆಳಗಡೆ, ಮೇಲ್ಗಡೆ ಒಂದು ಲೈನ್ ನಾವು ಎಳೆದ್ವಲ್ವ, ಅಲ್ಲಿ ಹಾಗೆ ಇಲ್ಲಿ ಎರಡೂ ಬದಿಯಲ್ಲೂ ಕೂಡ ನಾನು ಈ ರೀತಿ ಡಿಸೈನನ್ನು ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಆಲ್ರೆಡಿ ನಾನು ಪೂರ್ತಿ ಡಬ್ಬಕ್ಕೆ ನೋಡಿ ಈ ರೀತಿ ಡಿಸೈನ್ ಮಾಡ್ಕೊಂಡು ಬಂದಿದ್ದೀನಿ. ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೋಡಿ, ಬಿಸಾಕಿದ್ರೆ ಏನಾಗ್ತಿತ್ತು, ಇದೇನಕ್ಕೂ ಯೂಸ್ ಇಲ್ಲ ಅಂತ ಹೇಳಿ ಬಿಸಾಕ್ಬಿಡ್ತೀವಿ ಅಲ್ವಾ? ಆದರೆ ನಾವು ಅದನ್ನು ಕೂಡ ಬಿಸಾಕ್ದೇನೆ ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಕೊಂಡ್ವಿ ಅಂತ ಹೇಳಿ ಗೊತ್ತಾಯ್ತಲ್ವ? ನೀವೇನಾದರೂ ಡಬ್ಬಗಳನ್ನು ಬಿಸಾಕ್ತಾ ಇದ್ದರೆ, ಇದೇನಕ್ಕೂ ಯೂಸ್ ಆಗಲ್ಲ ಅಂತ ಬಿಸಾಕ್ತಾ ಇದ್ದರೆ, ನೋಡಿ, ಬೇಡ ಅಂತ ಬಳಸುವ ವಸ್ತುಗಳಿಂದ ಎಷ್ಟು ಸುಂದರವಾಗಿರುವಂತಹ ಫ್ಲವರ್ ವಾಸನ್ನು ರೆಡಿ ಮಾಡಿದ್ವಿ ಅಂತ. ಟೀಪಾಯ್ ಮೇಲೆ ಇಡಬಹುದು ಅಥವಾ ಟೇಬಲ್ಗಳ ಮೇಲೆ ಇಡಬಹುದು ಅಥವಾ ನೀವು ಅಡುಗೆ ಮನೆಯಲ್ಲಿ ಕೂಡ ಇಟ್ಕೋಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆಲ್ಲ ಈ ವಿಡಿಯೋ ನೋಡಿ ಏನನ್ನಿಸ್ತು ಅಂತ ನನಗೆ ಮರೀದೇನೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.